ಕ್ರಿಪ್ಟೋ ಕರೆನ್ಸಿ ಅಂದ್ರೇನೆ ಹಗರಣ, ಬಿಟ್ಕಾಯಿನ್ ಹೊರತುಪಡಿಸಿ. ಇವತ್ತಿನ ಟಾಪಿಕ್ ಸಪ್ಲೈ. ಕೋಟ್ಯಾಂತರ ಕ್ರಿಪ್ಟೋ ಕರೆನ್ಸಿ ಏನಿದಾವಲ್ಲ, ಇವೆಲ್ಲವಕ್ಕೂ ಕೂಡ ಅನ್ಲಿಮಿಟೆಡ್ ಕಾಯಿನ್ಸ್ ಇದೆ. ಮೀನಿಂಗ್ ಎಷ್ಟು ಬೇಕೋ ಅಷ್ಟು ಕಾಯಿನ್ಸ್ ಗಳನ್ನ ಅವರು ಸಾಫ್ಟ್ವೇರ್ ಕಂಟ್ರೋಲ್ ಮಾಡ್ತಿರ್ತಕ್ಕಂಥವ್ರು ಆರಾಮಾಗಿ ಇಶ್ಯೂ ಮಾಡ್ಬೋದು. ಹತ್ತು ಲಕ್ಷ, ಹತ್ತು ಕೋಟಿ, ನೂರು ಕೋಟಿ. ಬೇಸಿಕಲಿ ಮ್ಯಾಥಮೆಟಿಕ್ಸ್ ಅಲ್ಲಿ ಲಾರ್ಜೆಸ್ಟ್ ನಂಬರ್ ಅನ್ನೋದೇ ಇಲ್ಲ, it is infinity. ಇಲ್ಲಿ ಅರ್ಥ ಮಾಡ್ಕೊಬೇಕಾದ್ರೆ ಏನಂತಂದ್ರೆ, ನಾವೇನ್ ಪ್ರತಿದಿನ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದೀವಿ, ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸದ ಆಧಾರದ ಮೇಲೆ, ಸ್ಕಿಲ್ ಸೆಟ್ನ ಆಧಾರದ ಮೇಲೆ, ಎಕ್ಸ್ಪೀರಿಯನ್ಸ್ನ ಆಧಾರದ ಮೇಲೆ at the end of the day ಅಥವಾ ಒಂದು ತಿಂಗಳ ನಂತರ ನಮ್ಗೊಂದಿಷ್ಟು ಸಂಬಳ ಸಿಗುತ್ತೆ. ಅದು ಪೇಪರ್ ನೋಟಲ್ಲಿ ಆಗಿರ್ಬೋದು ಅಥವಾ ಫೋನ್ ಪೇ, ಗೂಗಲ್ ಪೇ ಇರ್ತಕ್ಕಂಥ ಡಿಜಿಟಲ್ ನಂಬರ್ಸ್ ಆಗಿರ್ಬೋದು. ಈಗ ನಮಗೆ ಬರ್ತಾ ಇರ್ತಕ್ಕಂಥ ಕಷ್ಟಪಟ್ಟು ದುಡಿತಾ ಇರ್ತಕ್ಕಂಥ ಡಿಜಿಟಲ್ ನಂಬರ್ಸ್ ಏನಿದೆಯಲ್ಲ, ಇದನ್ನ ಯಾರೋ ಒಬ್ಬ ವ್ಯಕ್ತಿ ಆರಾಮಾಗಿ ಕೋಟ್ಯಾಂತರ, ಅದಕ್ಕೆ ಲಿಮಿಟೇ ಇಲ್ದರಷ್ಟು ನಂಬರ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾನು ಯಾಕೆ ಕ್ರಿಯೇಟ್ ಮಾಡಬೇಕು? ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ, ಅವ್ನು ಕಷ್ಟಪಟ್ಟು ದುಡಿತಾ ಇಲ್ಲ. ಹಣ ಅನ್ನುವಂಥ ವಿಚಾರ ಏನಿದೆಯಲ್ಲ, ಅದೇನು ಹೇಳುತ್ತೆ ಅಂತಂದ್ರೆ, ಒಬ್ಬ ವ್ಯಕ್ತಿ ಕಷ್ಟಪಟ್ಟು ದುಡ್ದಿರ್ತಕ್ಕಂಥದ್ದನ್ನ ಇನ್ನೊಬ್ಬ ವ್ಯಕ್ತಿ ಆರಾಮಾಗಿ ಸೃಷ್ಟಿ ಮಾಡಬಾರ್ದು, ಕ್ರಿಯೇಟ್ ಮಾಡಬಾರ್ದು. ಆತ ಎಷ್ಟೇ ಬಲಶಾಲಿ ಆಗಿರ್ಲಿ, ಒಬ್ಬ ದೊಡ್ಡ ಪೊಲಿಟಿಷಿಯನ್ ಆಗಿರ್ಲಿ, ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ಲಿ, ನಾವು ಕಷ್ಟಪಟ್ಟು ದುಡಿತಾ ಇರ್ತಕ್ಕಂಥ ಹಣವನ್ನ ಅವರು ಆರಾಮಾಗಿ ಕ್ರಿಯೇಟ್ ಮಾಡಬಾರ್ದು. ಈ ಒಂದು ಫಿಯೇಟ್ ಕರೆನ್ಸಿ ಸಿಸ್ಟಮ್ ಇದೆಯಲ್ಲ, ಇದರಲ್ಲೂ ಕೂಡ ಇದೇ ಸಮಸ್ಯೆ ಇರ್ತಕ್ಕಂಥದ್ದು. ಈ ವ್ಯವಸ್ಥೆ ಹಲವಾರು ಕಾರಣಗಳನ್ನು ಕೊಟ್ಟು ಮಾರ್ಕೆಟಲ್ಲಿ ಫಿಯೇಟ್ ಕರೆನ್ಸಿ ಸಪ್ಲೈನ ಜಾಸ್ತಿ ಮಾಡ್ತಾ ಇದೆ. ಹಾಗಾಗಿ ನಾವು ಕಷ್ಟಪಟ್ಟು ದುಡಿತಾ ಇರ್ತಕ್ಕಂತಹ ದುಡ್ಡಿಗೆ ಮೌಲ್ಯ ಇಲ್ದಲೇ ಇರ್ತಕ್ಕಂಥದ್ದು ಆಗಿರುವಂಥದ್ದು. ಬಿಟ್ಕಾಯಿನ್ ವಿಚಾರದಲ್ಲಿ ಈ ರೀತಿ ಆಗೋದಿಲ್ಲ. ಯಾಕಂದ್ರೆ ಬಿಟ್ಕಾಯಿನ್ ಅಲ್ಲಿ ಇರುವಂಥದ್ದು ಎರಡು ಕೋಟಿ ಹತ್ತು ಲಕ್ಷ ಬಿಟ್ಕಾಯಿನ್. ಆ ಒಂದು ಕನ್ಸೆನ್ಸಸ್ ಕೋಡ್ ಅನ್ನ ನೀವೇನಾದ್ರು ಚೇಂಜ್ ಮಾಡಿದ್ರೆ ನೆಟ್ವರ್ಕ್ ಸ್ಪ್ಲಿಟ್ ಆಗುತ್ತೆ. ಸಾಫ್ಟ್ವೇರ್ ಅಲ್ಲಿ ಇದೆ something called backward compatibility. Backward compatibility ಆಗೋದಿಲ್ಲ. ನಿಮ್ಮ ನೆಟ್ವರ್ಕ್ ನ ಸ್ಪ್ಲಿಟ್ ಮಾಡಿದ್ರೆ ನಿಮ್ಮ ನೆಟ್ವರ್ಕ್ ನ ಬಳಕೆ ಮಾಡೋರು ಯಾರು ಇರೋದಿಲ್ಲ, ಯಾರು ಮೈನರ್ಸ್ ಇಲ್ಲ, ಯೂಸರ್ಸ್ ಇಲ್ಲ. ಬೇಸಿಕಲಿ ನಿಮ್ಮ ಮೌಲ್ಯ is zero. Software ಅಲ್ಲಿ ಇದನ್ನು ಬ್ಯಾಕ್ವರ್ಡ್ ಕಂಪ್ಯಾಟಿಬಿಲಿಟಿ ಮುಖಾಂತರ ಬಿಟ್ಕಾಯಿನ್ ಅಲ್ಲಿ ಎನ್ಶೂರ್ ಮಾಡಲಾಗಿದೆ. ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂತಂದ್ರೆ, ನೀವು ಬೈ ಮಾಡ್ತಿರ್ತಕ್ಕಂಥ ಕ್ರಿಪ್ಟೋ ಕರೆನ್ಸಿ ಅನ್ಲಿಮಿಟೆಡ್ ಕಾಯಿನ್ಸ್ ಇದೆ ಅಂತಂದ್ರೆ ಸ್ಟ್ರೈಟ್ ಅವೇ ಅದೊಂದು ಸ್ಕ್ಯಾಮ್, ಇದೊಂದು ಪೊನ್ಜಿ ಸ್ಕೀಮ್. Thank you.